ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ನವರಾತ್ರಿಯ ಆರನೆಯ ದಿನ ಪೂಜಿತ ಕಾತ್ಯಾಯಿನಿ ದೇವಿಯ ಈ ಒಂದು ದುರ್ಗಾದೇವಿಯ ಅವತಾರವಾದ ಕಾತ್ಯಾಯಿನಿಗೆ ಆರನೇ ದಿನ ನಾವು ಪೂಜಿಸಲ್ಪಡ್ತೀವಿ. ಆ ಆರನೇ ದಿನ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶೇಷವಾಗಿ ನಮಗೆ ಈ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬೇಕಂತಂದ್ರೆ ನಾವು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು ಮತ್ತು ಅದೇ ಥರನಾಗಿ ನಾವು ಕಾತ್ಯಾಯಿನಿ ದೇವಿಗೆ ವಿಶೇಷವಾಗಿ ವೀಳ್ಯದೆಲೆಯನ್ನು ಅರ್ಪಿಸಿ ಕೋರಿಕೆಗಳನ್ನು ಆ ತಾಯಿ ಮುಂದಿಟ್ಟರೆ ಆ ತಾಯಿ ನಿಮ್ಮ ಎಲ್ಲ ಕೋರಿಕೆಗಳನ್ನು ದಯಪಾಲ್ ದಯಪಾಲಿಸುವಂಥ ಶಕ್ತಿ ಆ ಒಂದು ತಾಯಿ ಹತ್ರ ಐತೆ ಅಂತ ಹೇಳ್ಬೋದು. ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಹಳ ಒಂದು ವಿಸ್ಮಯಕಾರಿ ರೀತಿಯಲ್ಲಿ ಆ ತಾಯಿ ಬಗೆಹರಿಸಿ ನಮ್ಮ ಕಾರ್ಯಗಳನ್ನು ನಿರ್ವಿಘ್ನ ರೀತಿಯಾಗಿ ನೆರವೇರಿಸ್ತಾಳೆ ಅಂತ ಹೇಳ್ಬೋದು. ಅದೇ ಥರನಾಗಿ ಆ ತಾಯಿಯ ಪ್ರಾರ್ಥನೆಯನ್ನು. ಚಂದ್ರಹಾಜು ಹಾಸೋಜ್ಜವಾಲಕಾರ ಶಾರ್ದೂಲವರ ವಾಹನ ಕಾತ್ಯಾಯಿನಿ ಶುಭದಜ್ಞ ದೇವಿ ದಾದ ದಾನವ ಗಾಥಿನಿ ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಚಂದ್ರಹಾಸೋಜ್ವಲಕರ ಶಾರ್ದೂಲವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ ದೇವಿ ದಾನಗಾಥಿನಿ ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಮಂತ್ರ. ಅದೇ ಥರನಾಗಿ ಆ ತಾಯಿಯ ಒಂದು ಜ್ಞಾನ. ಸುವರ್ಣಾಜ್ಞ ಚಕ್ರಸ್ಥಿತ ಷಟ್ ದುರ್ಗಾ ತ್ರಿನೇತ್ರಂ ವರಬಿಂ ವರವಿತ ಕರಂ ಖಡ್ಗಪದ್ಮಧರಂ ಕಾತ್ಯಾಯಿನಿ ಸುತಂ ಭಜಾಮಿ. ಈ ಥರನಾಗಿ ಈ ಒಂದು ಕಾತ್ಯಾಯಿನಿ ದೇವಿಯ ವಿಶೇಷ ಪ್ರಾರ್ಥನೆ ಮತ್ತು ಮಂತ್ರಗಳನ್ನ ನೋಡಿದ್ವಲ್ಲ, ಅದೇ ಥರನಾಗಿ ತಾಯಿಯನ್ನು ವಿಶೇಷವಾಗಿ ಶಕ್ತಿ ಧರ್ಮದಲ್ಲಿ ಅವಳು ಭದ್ರಕಾಳಿ ಮತ್ತು ಚಂಡಿಕಾಳಿಯನ್ನು ಒಳಗೊಂಡಿರುವ ಯೋಧ ದೇವತೆಯಾದ ಶಕ್ತಿ ಅಥವಾ ದುರ್ಗೆಯ ಉಗ್ರ ರೂಪಗಳೊಂದಿಗೆ ಸಂಬಂಧ ಹೊಂದಿರ್ತಾಳೆ. ಮತ್ತು ಸಾಂಪ್ರದಾಯಿಕವಾಗಿ ಅವಳ ಶಕ್ತಿ ಆದಿ ಸ್ವರೂಪವಾದ ಪಾರ್ವತಿ ದೇವಿ ಅಂತ ಕೆಂಪು ಬಣ್ಣದೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಯಜುರ್ವೇದದ ತೈತಿರೀಯ ಅರಣ್ಯ ಭಾಗದಲ್ಲಿ ಆಕೆಯನ್ನು ಮೊದಲು ಉಲ್ಲೇಖಿಸಲಾಗೈತಿ. ಆಕೆಯ ಶೋಷಣೆಗಳು ದೇವಿ ಭಾಗವತ ಪುರಾಣ ವಿವರಿಸಲಾಗಿದೆ. ಮಾರ್ಕಂಡೇಯ ಪುರಾಣಗಳ ಸಹಿತ ಈ ಒಂದು ತಾಯಿಯ ಬಗ್ಗೆ ವಿಶೇಷವಾಗಿ ವಿವರಿಸಲಾಗಿದೆ. ಈ ಒಂದು ತಾಯಿಯ ಪೌರಾಣಿಕವಾದ ಕತೆ ಪ್ರಕಾರ ಕೊಲ್ಲಾಸುರನ ಸಹಾಯಕನಾದ ರಕ್ತ ಬೀಜನು ಶಕ್ತಿ ಮತ್ತು ಸಿದ್ಧಿ ಹೊಂದಿದನು. ಆ ಮೂಲಕ ಭೂಮಿಯ ಮೇಲೆ ಚೆಲ್ಲಿದ ಅವನ ರಕ್ತದ ಪ್ರತಿ ಹನಿ ಹನಿಯು ರಾಕ್ಷಸನನ್ನು ಹುಟ್ಟುಹಾಕುತ್ತದೆ. ಈ ಶಕ್ತಿಯಿಂದಾಗಿ ಭೈರವ ರಕ್ತ ಬೀಜನನ್ನು ಕೊಲ್ಲುವುದು ಅಸಾಧ್ಯವೆಂದು ಕಂಡುಕೊಂಡನು. ಕಾತ್ಯಾಯಿನಿಯು ರಕ್ತ ಬೀಜನ ರಕ್ತವನ್ನೆಲ್ಲ ಭೂಮಿಯ ಮೇಲೆ ಬೀಳಲು ಬಿಡದೆ ನುಂಗಿದಳು. ಅವಳು ಭೈರವನ ಸೈನಿಕರನ್ನು ಪುನರುಜ್ಜೀವನಗೊಳಿಸಲು ಅಮೃತ ಕುಂಡವನ್ನು ರಚಿಸಿದಳು. ಮಕರಂದದ ತೊಟ್ಟಿಯನ್ನು ರಚಿಸಿದಳು. ಹಿಂಗ ಯುದ್ಧದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿಕೊಂಡಳು. ಕೊಲ್ಲಾಪುರದ ದಕ್ಷಿಣದಲ್ಲಿರುವ ಅವಳ ದೇವಾಲಯವು ಇದನ್ನು ನೆನಪಿಸುತ್ತದೆ. ಶಕ್ತಿಪೀಠಗಳಲ್ಲಿ ಎರಡನೆಯದು ತುಳಜಾಪುರದ ತುಳಜಾಭವಾನಿ. ಇದು ಭೋಸಲೆ ರಾಜಮನೆತನದ ಯಾದವರು ಮತ್ತು ವಿವಿಧ ಜಾತಿಗಳಿಗೆ ಸೇರಿದ ಅಸಂಖ್ಯಾತ ಕುಟುಂಬಗಳ ಕುಲದೇವತೆಯಾಗಿದ್ದಾರೆ. ಮರಾಠ ಸಾಮ್ರಾಜ್ಯದ ಸಂಸ್ಥಾಪಕ ಶಿವಾಜಿ ಆಕೆಯ ಆಶೀರ್ವಾದವನ್ನು ಪಡೆದು ಯಾವಾಗಲೂ ದೇವಾಲಯಕ್ಕೆ ಭೇಟಿ ನೀಡುತ್ತಿದ್ದರು ಅಂತ ಹೇಳ್ಬೋದು. ಈ ದುರ್ಗಾದೇವಿ, ಈ ದುರ್ಗಾ ಭವಾನಿ ಕಾತ್ಯಾಯಿನಿ ದೇವಿಯು ದಂಡಯಾತ್ರೆಯಲ್ಲಿ ಯಶಸ್ವಿಯಾಗಿ ಒಂದು ಖಡ್ಗವನ್ನು, ಭವಾನಿ ಖಡ್ಗವನ್ನು ಕೊಟ್ಟಳು ಎಂದು ನಂಬಲಾಗಿದೆ. ದೇವಾಲಯದ ಇತಿಹಾಸವನ್ನು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖಿಸಿದಂತೆ ತಂತ್ರಗಳ ಪ್ರಕಾರ ಅವಳು ಉತ್ತರ ಮುಖದ ಮೂಲಕ ಬಹಿರಂಗಪಡಿಸಿದಳು. ಅದು ಶಿವನ ಆರು ಮುಖಗಳು. ಈ ಮುಖವು ನೀಲಿ ಬಣ್ಣ ಮತ್ತು ಮೂರು ಕಣ್ಣುಗಳನ್ನು ಹೊಂದಿದೆ. ಮತ್ತು ದೇವಿಗಳು ದಕ್ಷಿಣಕಾಳಿ, ಮಹಾಕಾಳಿ, ಗುಹ್ಯಕಾಳಿ, ಸ್ಮಶಾನಕಾಳಿ, ಭದ್ರಕಾಳಿ, ಏಕಜಾತ, ಉಗ್ರತಾರ, ತಾರಿತ್ನಿ, ಚಿನ್ನಮಸ್ತ, ನೀಲಸರಸ್ವಿ, ಹಿಂಗೆ ದುರ್ಗ ದುರ್ಗಾ, ನವದುರ್ಗ, ಜಯದುರ್ಗ, ವಸೂಲಿ, ಧೂಮ ಧೂಮಾವತಿ, ವಿಶಾಲಾಕ್ಷಿ, ಪಾರ್ವತಿ, ಬಗಲಾಮುಖಿ, ಪ್ರತ್ಯಂಗಿರಾ, ಮಾತಂಗಿ, ಮಹಿಷಾಸುರಮರ್ದಿನಿ ಅವರ ವಿವಿಧ ವಿಧಿಗಳು ಮತ್ತು ಮಂತ್ರಗಳು ಬಹಳ ವಿಶೇಷವಾದದ್ದು ಅಂತ ಹೇಳ್ಬೋದು. ಅದೇ ತೆರನಾಗಿ ಈ ಒಂದು ಕಾತ್ಯಾಯಿನಿ ದೇವಿ, ಉಮಾ ಕಾತ್ಯಾಯಿನಿ ದೇವಿ, ಗೌರಿ, ಕಾಳಿ, ಹೇಮಾವತಿ, ಈಶ್ವರಿ ಹೀಗೆ ಹಲವಾರು ಹೆಸರುಗಳಿಂದ ಕರೆಯಲ್ಪಡುವ ಈ ಕಾತ್ಯಾಯಿನಿ ಮಹಾದೇವಿ ಒಂದು ಅಂಶ ಒಂದು ದಬ್ಬಾಳಿಕೆ ರಾಕ್ಷಸ ಮಹಿಷಾಸುರನ ಸಂಹಾರ ನವರಾತ್ರಿಯ ಸಮಯದಲ್ಲಿ ಪೂಜಿಸಲ್ಪಡುವ ಹಿಂದೂ ದೇವತೆ ದುರ್ಗೆಯ ಒಂಬತ್ತನೇ ರೂಪಗಳಲ್ಲಿ ನವದುರ್ಗೆಯಲ್ಲಿ ಅವಳು ಆರನೇವಳು ಅಂತ ಹೇಳಿ.
ಈ ಕಾತ್ಯಾಯಿನಿ ಅಮ್ಮನವರನ್ನು.
ನಾಲ್ಕು, ಹತ್ತು ಅಥವಾ ಹದಿನೆಂಟು ಕೈಗಳಿಂದ ಚಿತ್ರಿಸಲಾಗ್ತಿರ್ತೈತಿ. ಈ ಕಾತ್ಯಾಯಿನಿಯ ವಿಶೇಷ ಒಂದು ಪೂಜೆಯನ್ನು ಮಾಡಿ ಆ ಕಾತ್ಯಾಯಿನಿ ದೇವಿಯ ವರವನ್ನು ನಾವು ನೀವೆಲ್ಲರೂ ಪಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಕಾತ್ಯಾಯಿನಿ ದೇವಿಯ ಬಗ್ಗೆ ಹೇಳಿದಂಥ ಈ ವಿಷಯ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.